Hi hello friends, welcome to my YouTube channel. So ಎಲ್ಲರೂ ಹೆಂಗೆ ಅದರಿ? ಎಲ್ಲರೂ ಚಲೋ ಅದರಿ ಅಂತ ಅನ್ಕೊಂಡೇನಿ. ಹೆಂಗೆ ಬರತ್ತವ್ರಿ ನಮ್ಮ ಯೂಟ್ಯೂಬ್ ಚಾನಲ್ ಇವು ವಿಡಿಯೋಸ್ಗಳು ಮತ್ತು ಯಾವ ರೀತಿ ಬರತೈತಿ ಕತೆ ಅಂತ ಹೇಳಿ ನನಗೆ ತಿಳಿಸ್ರಿ. ಮತ್ತು ಹಂಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಪಕ್ಕದಲ್ಲ ಬೆಲ್ ಐಕಾನ್ ಇರ್ತೈತಿ, ಕ್ಲಿಕ್ ಮಾಡಿರಿ, ಆಲ್ ಅಂತ ಟೈಪ್ ಮಾಡಿರಿ. ನಾನೇನಾರ ವಿಡಿಯೋ ಬಿಟ್ರೆ ಫಸ್ಟ್ ನಿಮ್ಗೆ ಬರ್ತೈತಿ, ನೀವು ನೋಡ್ಬೋದು ಅಂತ ಹೇಳ್ತಾ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ರಲ್ಲ ಅವ್ರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you so much ಅಂತ ಹೇಳ್ತಾ, ಒಂದು ವಿಡಿಯೋಗೆ 40,000 ಮೇಲೆ ವ್ಯೂಸ್ ಬಂದಿದೆ. ಸೊ ನನಗೆ ತುಂಬಾ ಖುಷಿ ಆಯಿತು. So thank you so much. ಹಾಗೆ ಹಳ್ಳಿ ರೈತನ ಬಡ ಜೀವನದ ಕತೆ 200 ಎಪಿಸೋಡು ಕಂಪ್ಲೀಟ್ ಆಗ್ತಾ ಬಂದಿದೆ. ಸೊ ಆದರೂ ಕೂಡ ಇನ್ನೂ ಕಡಿಮೆ ನೋಡ್ತಾ ಇದ್ದಾರಂತ ಬೇಜಾರಾಗ್ತಾ ಇದೆ. ಸೊ ಇಷ್ಟೊಂದು ಎಪಿಸೋಡ್ ಓಡಿದ್ರು ನಿಮಗೆ ಇಷ್ಟ ಆಗ್ತಿಲ್ವಾ? ಅದೊಂದೇ ಭಾಗ ನಿಮಗೆ, ಅದೊಂದೇ ಅಂದರೆ ಏನಂತ, ಅದೊಂದೇ ಎಪಿಸೋಡು ನಿಮ್ಗೆ ಇಷ್ಟ ಆಗಿದೆ, ಅಷ್ಟೊಂದು ಜನ ನೋಡಿದ್ದೀರಾ, ಬಟ್ ಉಳಿದಿದ್ದು ಯಾಕೆ ನೋಡಿಲ್ಲ? ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಹೇಳ್ತಾ, ಹಾಗೆ ಹಳ್ಳಿ ಅದು ತಾಯಿಲ್ಲದ ತವರೂರು ಕೂಡ RN cartoon Raichur ಚಾನಲಲ್ಲಿ ಬರ್ತಾ ಇದೆ, ಅದನ್ನು ಕೂಡ ನೋಡಿ, ಅದಕ್ಕೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಬನ್ನಿ ಇವಾಗ ವಿಡಿಯೋನ ಕಂಟಿನ್ಯೂ ಸ್ಟಾರ್ಟ್ ಮಾಡೋಣ. ಕಲ್ಲೆಲ್ಲಿದೆ? ಹಾಂ, ಅಲ್ಲಿ ಕಲ್ಲಿದೆ, ಅದನ್ನ ತೊಗೊಂಡು ಹೋಗಿ ಅವನ ತಲೆ ಮೇಲೆ ಹಾಕಿ ಅವನ್ನ ಸಾಯಿಸ್ಬಿಡ್ತೀನಿ. ನನ್ನ ಕಣ್ಣು ಮುಂದೆನೇ ಅವಳಿಗೆ ಬಾಯಿ ಬಾಯಿ ಹಚ್ಚಿ ನೀರು ತೆಗಿತಿ. ಮಾಡ್ತಾನೋ ನಿನಗ, ಮಾಡ್ತಾನೆ ನಿನಗ.
ಫು ಫು. ರಾಜಿ ಕಣ್ ಬಿಡು ರಾಜಿ, ಅರ್ಧ ನೀರು ತೆಗೆದ್ರು ನೀನು ಇನ್ನ ಹೇಳಕತ್ತಿಲ್ಲಲ್ಲ. ಎದ್ದೇಳು ರಾಜಿ, ರಾಜಿ, ಯಾಕೆ ರಾಜಿ ಇಂಥ ಪರಿ ಮಕ್ಕೊಂಡ್ ಬಿಟ್ಟಿದಿ? ಎದ್ದೇಳು ರಾಜಿ, ನನಗೆ ಯಾಕೋ ಮನ್ಸಿಗೆ ಸಮಾಧಾನ ಆಗ್ಬಲ್ತು. ಎದ್ದೇಳು ರಾಜಿ, ರಾಜಿ ಎದ್ದೇಳು ರಾಜಿ, ನೀನು ಇಂಥ ಪರಿ ಮಕ್ಕೊಂಡ್ರೆ ಹೆಂಗ? ಹಾ, ಎದ್ದೇಳು ರಾಜಿ, ಎದ್ದೇಳು.
ಈ ಕಲ್ಲನ್ನ ತಗೊಂಡು ಹೋಗಿ ಅವನ ತಲೆ ಮೇಲೆ ಹಾಕಿ ಅವನು ಸಾಯಿಸ್ತಾನು, ಆಕಿನ ಸಾಯಿಸಿ ಈ ಕಲ್ಲ ನೀರಾಗ ಒಗೆದು ಬಿಡ್ತಾನ. ಸಾಯ್ಲಕ್ಕೆ ಹಾಳಾದಾಕಿ ಸತ್ತೋದ್ರೆ ಚಲೋ, ಇವನು ಸಾಯ್ಲಿ ಹಾಳಾದವನು. ಇವನಿಂದಾಗಿ ನನ್ನ ಜೀವನ ಎಲ್ಲ ಎಕ್ಕುಟ್ಟೋಯ್ತು. ಆಕಿನ ಬ್ಯಾಡ ಅಂತ ಬಿಸಾಕಿದ್ರು ಆಕಿನ ಬಾಯಿಗೆ ಬಾಯಿ ಹಚ್ಚಿ ನೀರು ತೆಗಿತೀನ, ನನಗಿಂತ ಹೆಚ್ಚಾಗಿ ಬಿಟ್ಟಾಳಲ್ಲ ನಿನಗಾಕಿ. ಹಾ, ಮಾಡ್ತಾನ ಮಾಡ್ತಾನ ನಿನಗ ಮಾಡ್ತಾನ. <laughs> ಐತಿ ಇವಾಗ ನಿನಗೂ ಒಂದು ಗತಿ ಐತಿ. ಆಕೆ ಬದುಕಂಗಿಲ್ಲ, ನೀನು ಬದುಕಂಗಿಲ್ಲ, ಇಬ್ರು ಸತ್ತು ಬಿಡ್ತಾರೆ ಇವತ್ತ. ಹಾ, ನಿಮ್ಮನ್ನ ಸಾಯಿಸಿ ನಿಮ್ಮನ್ನ ಯಾರು ಸಾಯಿಸಿದಾರ ಅಂತ ಗೊತ್ತಾಗ್ದಂಗ ಮಾಡಿ ಕ್ಯಾಸ್ ಇಲ್ಲಿಂದ ಓಡ್ ಹೋಗ್ಬಿಡ್ತಾನೆ ನಾನು. ಯಾರೂ ಇಲ್ಲ, ನನ್ನ ಸಾಯಿಸಿದಂತೇಳಿ ಯಾರಿಗೂ ಗೊತ್ತಾಗಂಗಿಲ್ಲ. ನಾನು ನನ್ನ ಮಗಳು ಆರಾಮಾಗಿರ್ತೇವಿ. ಹಾ, ನಿನ್ನಂಥವ್ರು ಬದುಕಿರಬಾರ್ದು ರಮೇಶ, ಬದುಕಿರಬಾರ್ದು. ನಿನ್ನಂಥವ್ರು ಬದುಕಿದ್ರೆ ಒಂದು ಸಂಸಾರ ಅಲ್ಲ, ಎಷ್ಟೋ ಸಂಸಾರನ ಹಾಳಾಗ್ಬಿಡ್ತಾವು. ಅದಕ್ಕೆ ನಿನ್ನ ನಾನು ನನ್ನ ಕೈಯಾರ ಕೊಂದು ಬಿಡ್ತೀನಿ, ಸತ್ತು ಹೋಗು. ನಾನು ವಿಧವೆ ಆದರೂ ಪರವಾಗಿಲ್ಲ, ಆದ್ರೆ ನಿನ್ನಂಥ ಗಂಡ ಯಾರಿಗೂ ಇರಬಾರ್ದು, ಯಾರಿಗೂ ಇರಬಾರ್ದು. ನೀ ನನ್ನ ನೋಡೋಕಿನ ಮುಂಚೆ ನಾನು ನಿನ್ನ ಮ್ಯಾಗ ಕಲ್ಲು ಎಸೆದು ಬಿಡ್ತಾನೆ.
ಅಯ್ಯೋ ಎದ್ದೇಳು ರಾಜಿ, ಎದ್ದೇಳು. ಇಷ್ಟು ನೀರು ತೆಗೆದ್ರು ಎದ್ದೇಳತಿಲ್ಲಲ್ಲ. ಹೊಟ್ಟೆ ಈಚಗ್ಬೇಕಂದ್ರೆ ನಾನು ಮೊನ್ನೆ ಚಾಕು ಚುಚ್ಬಿಟ್ಟನು. ಏನು ಮಾಡ್ಬೇಕು ಅಂತ ಒಂದು ತಿಳಿದಂಗಾಗೈತಿ. ಏನು ಮಾಡ್ಲಪ್ಪ ಶಿವನ, ಈಗ ಈಕಿನ ಹೆಂಗೆ ಉಳಿಸ್ಕೊಳ್ಳಾನು? ದವಾಖಾನೆ ಕರ್ಕೊಂಡು ಹೋಗ್ಬೇಕಂದ್ರ ದವಾಖಾನೆ ನೋಡಿದ್ರೆ ಸಮೀಪ ಇಲ್ಲ, ಅಷ್ಟು ದೂರ ಐತಿ. ಅಷ್ಟ್ರ ಕರ್ಕೊಂಡು ಹೋಗ್ಬಿಡ್ದ ಅಂದ್ರ ಹೋಗೇ ಬಿಡ್ತಾಳೇನೋ ಈಕಿ. ಇನ್ನೊಂದು ಸ್ವಲ್ಪ ತೆಗಿತಾನ, ಭಾಳ ನೀರು ಕುಡ್ತಾಳ ಅನಸತಿ. ಇನ್ನೊಂದು ಸ್ವಲ್ಪ ತೆಗೆದ್ರ ಹಾಂ ಬದುಕೇ ಬದುಕ್ತಾಳ ಈಕಿ, ಬದುಕ್ತಾಳ. ಹಾಂ.
ಅಯ್ಯಮ್ಮ, ಕಲ್ಲು ಎಷ್ಟು ಹೊಚ್ಚಿ ಐತಿದು. ಅಯ್ಯೋ, ಇದು ಒಂದು ಭಾಳ ತನ ನಿಂದ್ರಕ್ಕಾಗಲ್ತು, ಹಾಕಿ ಬಿಡ್ತಾನೆ ತಲೆ ಮೇಲೆ. ಹಾಂ, ದೇವ್ರ, ನಂದು ಏನಾರ ತಪ್ಪಿದ್ರೆ ನನ್ನ ಕ್ಷಮಿಸ್ಬಿಡಪ್ಪ. ನಾನು ಮಾಡ್ತಾ ಇರೋದು ಸರಿನೋ ತಪ್ಪೋ ನನಗೆ ಗೊತ್ತಿಲ್ಲ, ಆದರೆ ನಾನು ಮಾತ್ರ ಇವತ್ತ ಇವನ್ ನಾನು ಕೊಲ್ಲಬೇಕ. ಯಾಕಂದ್ರೆ ಇವನಿಂದ ಎಲ್ಲ ಜೀವನ ಹಾಳಾಗತೈತಿ. ಇತ್ತಿ ಕಡೆ ನನ್ನ ಜೀವನ ಹಾಳಾಗತೈತಿ, ಇತ್ತಿ ಕಡೆ ಸೋಮನ ಜೀವನ ಹಾಳಾಗತೈತಿ. ಅದಕ್ಕಾಗಿ ಇನ್ನೂ ಎಷ್ಟು ಮೈ ಹಾಳು ಮಾಡ್ತಾನೋ ಗೊತ್ತಿಲ್ಲ. ಇಂಥ ಗಂಡ ಬದುಕಿರಬಾರ್ದು, ಇಂಥ ಒಬ್ಬ ಮನುಷ್ಯ ಭೂಮಿ ಮೇಲೆ ಇರಬಾರ್ದು ದೇವ್ರ. ಅದಕ್ಕಾಗಿ ನೀನು ನನಗೆ ಸಹಾಯ ಮಾಡ್ತೀಯ ಅಂತ ಅನ್ಕೊಂಡೀನಿ. ನಾನು ನನ್ನ ಮಗಳು ಚೆನ್ನಾಗಿರ್ಬೇಕಂದ್ರೆ ಇವನು ಸಾಯ್ಲೇಬೇಕು. ಇಲ್ಲ ನಾ ಇವನ್ ಸಲುವಾಗಿ ಅವ್ರ ಮನೆಗೆ ಇವ್ರ ಮನೆಗೆ ಓಡಾಡ್ಬೇಕಾಗ್ತತಿ. ಇಲ್ಲ, ನಾನು ಇವನ್ನ ಸಾಯಿಸಿ ಬಿಡ್ತೀನಿ, ಸಾಯಿಸೇ ಬಿಡ್ತೀನಿ. ಏ ಏನು ಮಾಡತ್ತೀರ ಗೀತಾ ನೀನು? ಬಿಡ ಬಿಡು, ಹಾಕ್ಬೇಡ ಬಿಡು. ಯಾರು ಯಾರು ನೀವು? ಅಯ್ಯೋ ಕಮಲವಕ್ಕ, ನೀನೇನು ಮಾಡಕತ್ತಿ ಇಲ್ಲಿ? ಬಿಡಕ ನಾನು ಅವನ ಕಲ್ಲು ಒಗಿಲೇಬೇಕು. ಬಿಡಕ ನನ್ನ ಮೊದಲ ಕಲ್ಲು ಒಜ್ಜೆ ಆಗೈತಿ, ನಿನ್ನ ಕೈ ಬಿಡು ಅಷ್ಟೇ. ನಾನು ಅವನ ಕಲ್ಲು ಒಗಿಬೇಕು. ಏನು ಮಾಡಕತ್ತೀರ ನೀನು? ಅವನು ಸಾಯಿಸಿದ್ರೆ ನೀನು ಜೈಲಿಗೆ ಹೋಗಂಗಿಲ್ಲೇನ? ಈ ರೀತಿ ಎಲ್ಲ ಮಾಡಕ್ ಹೋಗ್ಬೇಡ, ಬಿಟ್ಬಿಡು, ಇದು ಸರಿ ಅನ್ಸಂಗಿಲ್ಲ. ಬಿಡು ಬಿಡು. ಅವ್ನು ನಿನ್ನ ಗಂಡನಾಗಿರ್ಬೋದು, ಅವಂಗ ಚಂದಾಗ ಬುದ್ಧಿ ಕಲಿಸುವಂತೆ. ಆದರೆ ಈ ರೀತಿ ನೀನು ಮಾಡೋದು ತಪ್ಪಾಗ್ತದೆ. ಬಿಡು ಗೀತಾ, ಬಿಡು. ಇಲ್ಲ ಅಕ್ಕ, ಇವ್ ನನಗೆ ಭಾಳ ಮೋಸ ಮಾಡ್ಯ, ನೀವು ನನ್ನನ್ನು ಕೊಂದೇ ಬಿಡ್ಬೇಕ. ಬಿಡಕ್ಕ.
ಅಯ್ಯೋ ರಾಜಿ ರಾಜಿ ರಾಜಿ, ಕೆಮ್ಮಕತ್ತಿ ಹೇಳು. ಹಂಗಾರ ಎದ್ದೇಳ್ತಿರ್ಬೇಕು ನೀನು. ಹ್ಞೂ, ಎದ್ದೇಳ್ತಾಳ. ನನ್ನ ರಾಜಿ ಬದುಕಿದ್ಲ, ನಾನೇ ಕಾಪಾಡಿದ್ನಿ ನನ್ನ ರಾಜಿನ. ಯಾರು ಕೊಲ್ಲಕ್ಕೆ ನೋಡಿದ್ರು ಅವ್ರು ನನ್ನ ಸುಮ್ಮನೆ ಬಿಡಂಗಿಲ್ಲ, ನಾನು ಸುಮ್ಮನೆ ಬಿಡಂಗಿಲ್ಲ.
ಬಾ ಇಲ್ಲಿಂದ ಹೋಗೋಣ ಬಾ ನಾವು. ಬಾ, ಅವ್ರಿನ್ನ ನೋಡಿಲ್ಲ, ಬಾ ಇಲ್ಲಿಂದ.
ಅಮ್ಮ, ನನ್ನ ಮ್ಯಾಲ ಕಲ್ಲು ಹೋಗ್ತಾರೆ ಯಾರು? ಇಂಥ ಕಲ್ಲು ನನ್ನ ಬೆನ್ನ ಮೇಲೆ ಹೆಂಗೆ ಬಿತ್ತು? ಅಯ್ಯೋ ಶಿವನ, ಅಯ್ಯೋ ಬೆನ್ನ, ಅಯ್ಯೋ ಯಾರೂ ಇಲ್ಲ ಇಲ್ಲಿ. ಇಲ್ಲಿ ನೋಡಿದ್ರೆ ಯಾರು ಕಾಣಿಸ್ವಾರು, ಆದ್ರೆ ನನ್ನ ಬೆನ್ನ ಮೇಲೆ ಹೆಂಗೆ ಕಲ್ಲು ಬಿತ್ತು? ಅದು ಇಂಥ ಬಂಡಿಗಲ್ಲು ನನ್ನ ಬೆನ್ನ ಮೇಲೆ ಹೆಂಗೆ ಬಿತ್ತು? ಇಲ್ಲ ಅಂದಿದ್ರೆ ಇಕ್ಕಿ ಮೇಲೆ ಬೀಳ್ತಿತ್ತೇನೋ ಇದು. ಅಯ್ಯೋ ದೇವ್ರ, ನನ್ನ ಮ್ಯಾಗ ಯಾಕೆ ಚೆಲ್ಲಿದ್ದನ? ನಾನು ಏನು ತಪ್ಪು ಮಾಡೀನಿ? ಹಿಂದೊಳ್ ನೋಡಿದ್ರೆ ಯಾರು ಕಾಣಿಸ್ವಾರು, ಇದು ಹೆಂಗೆ ನನ್ನ ಮ್ಯಾಗ ಬಿತ್ತು? ಇಲ್ಲ ಅಂದಿದ್ರೆ ನಾನು ತಲೆ ಮೇಲೆ ಬೀಳುತ್ತಿದ್ದ. ಇಲ್ಲಿ ಯಾರ ಇದ್ರನ? ಯಾರು ಕಾಣಿಸ್ವಾರಲ್ಲ, ಯಾರು ಇದ್ದಂಗಿಲ್ಲ. ಆದ್ರೆ ಇದು ಎಲ್ಲಿಂದ ಬಿತ್ತು? ಅದು ಇಷ್ಟು ದೊಡ್ಡ ಕಲ್ಲ, ಇದು ನಾನು ಅಲ್ಲಿ ನೋಡಿದ್ನಿ ಎಲ್ಲೋ, ಆದ್ರೆ ಇಲ್ಲಿ ಹೆಂಗೆ ಬಂತಿದು? ಅಯ್ಯೋ ಶಿವನ, ಒಂದು ತಿಳಿದಂಗಾಗೈತಿ. ದೇವ್ಗೆ ಹೋಯ್ತೇನ ಮತ್ತೆ ಈ ಟೈಮ್ದಾಗ? ಏನಾರ ಆಗೋತ ಕಡೆ ರಾಜಿ ನೆಬಿಸ್ಕೊಂಡ ಕರ್ಕೊಂಡು ಹೋಗ್ಬೇಕ. ರಾಜಿ, ಏ ರಾಜಿ, ಎದ್ದೇಳು ರಾಜಿ, ಎದ್ದೇಳು. ಅವಾಗಲೇ ನೋಡ್ರಿ ಕೆಮ್ಮಿಳು, ಈಗ ನೋಡ್ರಿ ಇನ್ನ ಕಣ್ ತೆಗಿವಾಳ. ಏನಾತಿಗೆ ಏನ್ ಮಾಡ್ಬೇಕು ನನಗೊಂದು ತಿಳಿದಂಗಾಗೈತಿ. ಈ ಕಲ್ಲು ಇಲ್ಲಿಂದ ಬಂತು ನಡ ಒಂದು ಸಾಗತ್ ಬಿಡತಿ. ಅಯ್ಯೋ ಶಿವನ, ಇಂಥ ಕಲ್ಲು ನನ್ನ ಮ್ಯಾಲೆ ಹೆಂಗೆ ಬಿತ್ತು ಏನೋ. ನೋಡಿದ್ರೆ ಯಾರು ಕಾಣಕತ್ತಿಲ್ಲ, ಕಲ್ಲು ನೋಡಿದ್ರೆ ಇಂಥ ಪರಿ ದೊಡ್ಡದು ಬಿತ್ತು ಬಿಟ್ಟತಿ. ಅಯ್ಯೋ,
ನೀನು ಹುಚ್ಚಿಗೆ ಚಿಡ್ದತನ ಅಲ್ಲ, ಒಂಚೂರು ಬುದ್ಧಿ ಇಲ್ಲ ನಿನಗೆ. ನಿನ್ನ ಗಂಟ ಹಿಂದ ಕಡೆ ನಿನಗೆ ಗೊತ್ತಾದ್ರ ಆ ಕಲ್ಲು ಬಿದ್ರೆ ಏನು ಸಾಯ್ತಾನೇನು? ಹಾಂ, ಅವ್ನ ಕಲ್ಲು ಬಿದ್ರು ಸಾಯಂಗಿಲ್ಲ. ಯಾಕಂದ್ರೆ ಗಂಡು ಮಕ್ಕಳಿಗೆ ಸ್ವಲ್ಪ ಶಕ್ತಿ ಜಾಸ್ತಿ ಇರ್ತೈತಿ. ಅಂತಂದ್ರಾಗ ನೀನು ಅಂತ ಕಲ್ಲು ತೊಗೊಂಡು ಹೋಗ್ಬಿಡ್ದು ಅವ್ನು ಸಾಯ್ತಾನೇನು? ಇನ್ನೂ ಮಖದ ಮೇಲೆ ಹೋಗಿದ್ರೆ ಅದರ ಒಂದು ಲೆಕ್ಕ. ನೀನು ಹೋಗಿ ತಲೆ ಮೇಲೆ ಹೋಗತ್ತಿದೆ, ಅದು ಬೆನ್ನಿನ ಮ್ಯಾಗ ಬಿತ್ತು ನೋಡು. ಬೆನ್ನಿನ ಮ್ಯಾಗ ಬಿತ್ತು, ನಾವು ಕರ್ಕೊಂಡು ಓಡಿ ಜಕ್ಕೊಂಡು ಬನ್ನಿ, ಚಲೋ ಆಯಿತು. ಇಲ್ಲ ಅಂದಿದ್ರೆ ಅವ್ನ ಕೈಯಾಗ ಸಿಕ್ಕಿದ್ರೆ ಇವತ್ತು ನಿನ್ನ ಗತಿ ಅದೋ ಗತಿ ಆಗ್ತಿತ್ತು.
ಏನು ಮಾಡೋದು ಕಮಲವಕ್ಕ, ಅವ್ನು ಮಾಡೋದು ಒಂದೇ ಎಡ ಅಲ್ಲ, ನನ್ನ ಜೀವನನ ಹಾಳು ಮಾಡಿದ. ಅದಲ್ಲ ಆಕಿ ಈಗ ನೋಡು, ನನ್ನ ಮುಂದೆ ನನ್ನ ಆಕಿ ಬಾಯಿ ಬಾಯಿ ಹಚ್ಚಿ ನೀರು ತೆಗಿಯಕತ್ತಾನ. ಹಿಂಗೆ ಯಾರು ಮಾಡ್ತಾರೋ ಹೇಳ? ಹೆಂಡತಿಗೆನ ಹಿಂಗೆ ಮಾಡಂಗಿಲ್ಲ, ಯಾವ ಆಕಿಗೆ ಹಾದಿಗೆ ಬೀದಿಲಿ ಹೋಗಾಕಿಗೆ ಹಿಂಗೆ ಮಾಡ್ತಾನಂದ್ರ ನನಗೆ ಹೆಂಗೆ ಆಗಬೇಡ. ಅದಕ್ಕೆ ಅವನ್ನ ಬ್ಯಾಡ ಅಂತೇಳಿ ಸಾಯ್ಸಾಕ ಹೊಂಟಿದ್ನಿ. ನೀ ಬಂದು ತಡ್ದಿ. ಇಲ್ಲ, ನೀ ಜಗ್ಲಿಲ್ಲ ಅಂದಿದ್ರ ಅದು ಅವನ ಬೆನ್ನ ಮ್ಯಾಗಲ್ಲ, ಅವನ ತಲೆ ಮೇಲೆ ಬೀಳ್ತಿತ್ತು, ಅವನು ನೀರಿಗೆ ಬಿದ್ದ ಸಾಯ್ತಿದ್ದ. ಆದ್ರೆ ನೀನು ಅದನ್ನ ಬಿಡಿಸಿದಿ. ಅವನು ಸಾಯ್ಬೇಕಾಗಿತ್ತು, ಇವತ್ತು ಸಾಯ್ಬೇಕಾಗಿತ್ತು. ಅಲ್ಲ, ನೀ ಏನು ಅನ್ಕೊಂಡ್ಬಿಟ್ಟಿದಿ? ಅವನು ಸತ್ರ ಈಗ ನೀನು ಜೈಲಿಗೆ ಹೋಗ್ತಿದ್ದಿ. ನೀ ಜೈಲಿಗೆ ಹೋದ್ರ ನಿನ್ನ ಮಗಳನ್ನ ಯಾರು ನೋಡ್ಕೋತಾರ? ಹಾಂ, ಯಾರ ಮಂದಿ ನೋಡ್ಕೋತಾರೇನ? ನಿನ್ನ ಮಗಳು ಬೀದಿ ಬೀದಿ ಅಡ್ಡಾಡ್ಬೇಕೇನ? ಬೀದಿ ಬೀದಿ ಅಡ್ಡಾಡಿ ಭಿಕ್ಷೆ ಬೇಡಿ ತಿನ್ಬೇಕೇನ ಮಗಳು? ಹಾಂ, ಒಂದು ಏಟ್ರ ನಿನಗೆ ಯೋಜನೆ ಅನ್ನೋದು ಐತೇನ? ಅಲ್ಲ, ಹೆಂಗೆ ಯೋಚನೆ ಮಾಡ್ತಿದ್ದಿ ನೀನು? ನಿನ್ನ ಗಂಡಗ ಸಾಯಿಸ್ಲಿ ಅಂತ ಅಷ್ಟೇ ಯೋಚನೆ ಮಾಡಿದಿ, ನಿನ್ನ ಬಿಡ್ತಾರೇನ? ಹಾಂ, ನೀ ಹೆಂಗೆ ಸಾಯಿಸಿದ್ರನು ಪೊಲೀಸರು ಎಲ್ಲ ಪತ್ತೆ ಹಚ್ತಾರ. ಒಂದು ಕಲ್ಲನ್ನು ಬಿಡಂಗಿಲ್ಲ. ಹೊಳೆ ಹೋಗಿದ್ರೆ, ಕೆರೆ ಹೋಗಿದ್ರೆ ಏನಂತ ಅದ್ರಾಗ ಇಳಿದು ಅವರು ಅದ್ರಾಗ ಹೋಗಿ ಅದನ್ನ ತಕ್ಕೊಂಬರ್ತಾರ. ಹೆಂಗೆ ಸತ್ತಂತೆ ಗೊತ್ತಾತವ್ರ, ಕಲ್ಲು ಬಿದ್ದು ಸತ್ತಾನಂದ್ರೆ ಕಲ್ಲನ್ನ ಹುಡುಕ್ಯಾಡ್ತಾರ. ಅದ್ರ ಮ್ಯಾಗ ಫಿಂಗರ್ ಪ್ರಿಂಟ್ಸ್ ಇರ್ತಾವಲ್ಲ, ಅಂದ್ರೆ ಫಿಂಗರ್ ಪ್ರಿಂಟ್ ಏನ ಅಂತಾರಲ್ಲ ಅದು ಫಿಂಗರ್ ಪ್ರಿಂಟ್ಸ ಇವು ಬಟ್ಟೆಗಳ್ದು ಇದ್ರದ್ದು ಅದ್ರ ಮ್ಯಾಗ ಮುಡಿರ್ತೈತಲ್ಲ, ಅದನ್ನ ನೋಡ್ತಾರ. ಏನು ಹಂಗೆ ಅನ್ಕೊಂಬಿಟ್ಟಿಯನ್ ನೀನು? ಓ, ಭಾರಿ ಹುಷಾರದಿ ಬಿಡು. ಹಾಂ, ಹಿಂದಾಗಡೆ ಜೈಲಿಗೆ ಹೋಗಿ ಕುಂತ್ರೆ ನಿನ್ನ ಮಗಳು ಯಾರು ನೋಡ್ಕೋತಿದ್ರು? ನಾನು ಬನ್ನಿ, ನಾನು ಅಚಾನಕ ಈ ಕಡೆ ಹೊಂಟಿದ್ನಿವ, ನಮ್ಮ ಅತ್ತಿ ಮನೆಗೆ ಭಾಳ ದಿನ ಆಗಿತ್ತು ಹೋಗಿರ್ಲಿಲ್ಲ ಅಂತ ಹೊಂಟಿದ್ನಿ. ಆಕಿ ರಾಜಿನ? ಅಯ್ಯೋ ಶಿವನ, ರಾಜಿ ಇಲ್ಲಿ ಯಾಕೆ ಬಂದ್ಲು? ರಾಜಿಗೆ ಬಾಯಿಗೆ ಬಾಯಿಗಿಟ್ಟ ನೀರು ತೆಗ್ದ ಅವನು. ಹೌದಕ್ಕ, ಹೌದು. ಅದಕ್ಕೆ ನನಗೆ ಮನ್ಸಿಗೆ ತಡಿಯೋಕ್ಕಾಗವಲ್ದು. ನನಗೇನು ಮಾಡ್ಬೇಕಂತ ಗೊತ್ತಾಗದೆ ಅವನು ಕೊಲ್ಲಕ್ಕೆ ಹೋಗಿದ್ನಿ. ಇದನ್ನೆಲ್ಲ ನಾನು ಯೋಚನೆ ಮಾಡಲಿಲ್ಲ. ನೀ ಬಂದು ಒಳ್ಳೆ ಕೆಲಸ ಮಾಡಿದಿರ ಕಮಲಕ್ಕ, ಒಳ್ಳೆ ಕೆಲಸ ಮಾಡಿದೆ. ಹೌದು, ಆಕೆ ರಾಜಿ ನನ್ನ, ಅದಕ್ಕೆ ಆಕಿನ ಕೊಂದ ಅವನು ಕೊಲ್ಬೇಕಂತ ನಿರ್ಧಾರ ಮಾಡಿದ್ನಿ ನಾನು. ನನ್ನ ಮುಂದೆನೇ ಹೆಂಗೆ ಮಾಡ್ತಾನಂದ್ರೆ ನನಗೆ ಎಷ್ಟು ಸಿಟ್ಟು ಬರಬೇಡ, ನೀನೇ ಹೇಳು. ನೀ ಏನಾರ ಬರ್ತಿದ್ರ ಅವನ ತಲೆ ಮೇಲೆ ಕಲ್ಲು ಹಾಕಿ ಅವನ ಕೊಂದ ಬಿಡ್ತಿದ್ನಿ ನಾನು. ಕೊಂದ ಬಿಡ್ತಿದ್ನಕ್ಕ, ನಾನು ಕೊಂದ ಬಿಡ್ತಿದ್ನಿ. ನೀನು ಬಂದಿ ಅಂತ ಅವನ ಬಿಟ್ಟೆ ನಾನು. ಅವನ್ನ ಸುಮ್ಮನೆ ಬಿಡಬಾರ್ದಕ್ಕ, ಅವನ್ನ ಸುಮ್ಮನೆ ಬಿಡಬಾರ್ದು. ಅವನು ಅಂತ ಇಂಥ ತಪ್ಪು ಮಾಡಿಲ್ಲ, ಮಾಡಿಲ್ಲ. ಈಗ ನಿನ್ನ ಗಂಡನ ಅಕಸ್ಮಾತ್ ಇದ್ದಿದ್ರ ನೀ ತಪ್ಪು ತಿಳ್ಕೊಬೇಡ, ಆದ್ರೆ ಹೇಳ್ತೇನೆ ಕೇಳ. ನಿನ್ನ ಗಂಡ ಇದ್ದಿದ್ದಂದ್ರ ಬೇರೆಯವ್ರ ಜೊತೆ ಹಿಂಗೆ ಮಾಡಿದ್ರೆ ನಿನಗೆ ಹೆಂಗೆ ಆಗ್ತಿತ್ತಕ್ಕ, ಹೆಂಗೆ ಆಗ್ತಿತ್ತು? ಯೋಚನೆ ಮಾಡಿ ಹೇಳಕ್ಕ, ನೀನು ಯೋಚನೆ ಮಾಡಿ ಹೇಳು. ನನಗೆ ಹೆಂಗೆ ಆಗ್ತದಂತ ನನಗೆ ಗೊತ್ತಕ್ಕ, ನನಗೆ ಗೊತ್ತು. ಎಷ್ಟು ಕಷ್ಟ ಆಗ್ತದಂತ ಗೊತ್ತೇನ? ಒಂದೊಂದು ದಿನ ಊಟ ಸೇರಲ್ಲ, ನಿದ್ದೆ ಬರಂಗಿಲ್ಲ, ಬರೀ ಕಣ್ಣೀರ್ನ್ಯಾಗ ಕೈ ತೊಳೆದಾಗೆ ತನ್ನ ಬಾಳೆ. ಸರಿಯಾಗಿ ಊಟ ಇಲ್ಲ, ನಿದ್ದೆ ಇಲ್ಲ, ನನ್ನ ಮಗಳಿಗೆ ಊಟ ಇಲ್ಲ. ಹೊಡೆಯೋದು, ಬಡಿಯೋದು, ಕಟ್ ಹಾಕೋದು, ಕೊಲ್ಲಕ್ಕೆ ಹೋಗೋದು, ಬರೀ ಹಿಂಗ ಮಾಡಕತ್ತಾನ, ಬರೀ ಹಿಂಗ ಮಾಡಕತ್ತಾನ. ನನಗೆ ಸಾಕಾಗೈತಕ್ಕ, ನನಗೆ ಸಾಕಾಗೈತಿ. ಜೀವನನ ಬ್ಯಾಡ ಅಂತ ಅನಿಸ್ಬಿಟ್ಟೈತಿ. ಇಲ್ಲಾಂದ್ರೆ ಅವ್ನು ಸಾಯ್ಬೇಕು, ಇಲ್ಲ ನಾನು ಸಾಯ್ಬೇಕು, ಇಲ್ಲ ಅಂದ್ರೆ ಆಕಿ ರಾಜಿ ಸಾಯ್ಬೇಕು ಅಂತ ನಿರ್ಧಾರ ಮಾಡಿಬಿಟ್ಟಿದ್ನಿ ನಾನು. ಯಾಕಂತಂದ್ರೆ ನಾನು ಸತ್ರ ಅವರಿಬ್ರು ಒಂದಾಗ್ತಾರೆ, ನನ್ನ ಮಗಳು ಬೀದಿ ಪಾಲಾಗ್ತಾಳು. ಅದ ಹೌದು, ಅವರಿಬ್ರಾಗ ಒಬ್ರು ಸತ್ರ ಅವನು ನಾಯಿ ಹಂಗ ನಾನು ಹೇಳ್ದಂಗೆ ಕೇಳ್ಕೊಂತ ಇರ್ತಾನ. ಅದಕ್ಕೆ ಆಕಿನಾರ ಸಾಯಿಸ್ಬೇಕು, ಇಲ್ಲ ಅವನಾರ ಸಾಯಿಸ್ಬೇಕು ಅಂತ ನಿರ್ಧಾರ ಮಾಡಿಬಿಟ್ಟಿದ್ನಿ. ಆದ್ರೆ ಈಗ ಯಾರು ಸಾಯ್ದ ಮತ್ತೆ ಉಳ್ಕೊಂಡ್ಬಿಟ್ರು. ನೀನು ಅದನ್ನ ಬಂದು ಕಾಪಾಡಿದಂಗ ಆತಕ್ಕ, ಕಾಪಾಡಿದಂಗ ಆತು. ಇಲ್ಲ ಸತ್ತು ಸ್ವರ್ಗ ಸೇರ್ತಿದ್ರು, ಇಲ್ಲ ನರ್ಕ ಸೇರ್ತಿದ್ರು.